ಇಂದು ಸಹ ತುಸು ಏರಿಕೆ ಕಂಡ ಕೃಷ್ಣಾ ನದಿ. ಬಾವನಸೌದತ್ತಿ ನಸ್ಲಾಪುರ್ ರಸ್ತೆ ಬಂದ್. ಮಹಾರಾಷ್ಟ್ರದ ಜಲಾಶಯಗಳಿಂದ ಕೃಷ್ಣಾ ನದಿಗೆ ಹೆಚ್ಚಿನ ನೀರು ಹರಿದು ಬರುತ್ತಿದ್ದು, ಮಳೆ ಪ್ರಮಾಣ ಕಡಿಮೆಯಾದರೂ ಸಹ ಕೃಷ್ಣಾ ನದಿ ನೀರಿನ ಮಟ್ಟದಲ್ಲಿ ತುಸು ಏರಿಕೆಯಾಗಿದ್ದು, ರಾಯಬಾಗ ತಾಲೂಕಿನ ಬಾವನಸೌದತ್ತಿಯಿಂದ ನಸ್ಲಾಪುರ್ ಗ್ರಾಮಕ್ಕೆ ಹೋಗುವ ರಸ್ತೆಗೆ ನೀರು ಬಂದಿರುವುದರಿಂದ ರಸ್ತೆ ಬಂದ್ ಆಗಿದೆ. ಕಳೆದ ಒಂದು ವಾರದಿಂದ ಎಡೆಬಿಡದೆ ಸುರಿಯುತ್ತಿರುವ ಮಳೆಯ ಪ್ರಮಾಣ ಸ್ವಲ್ಪ ಕಡಿಮೆಯಾದರೂ ಸಹ ಮಹಾರಾಷ್ಟ್ರದ ಜಲಾಶಯಗಳಿಂದ ನೀರು ಬಿಡಲಾಗುತ್ತಿದ್ದು, ಕೃಷ್ಣಾ ನದಿ ಒಡಲು ದಾಟಿ ರೈತರ ಬೆಳೆಗಳಿಗೆ ನುಗ್ಗುವುದರ ಜೊತೆಗೆ ಬಾವನಸೌದತ್ತಿ ನಸ್ಲಾಪುರ್ ಮಧ್ಯದ ಹಳ್ಳಕ್ಕೆ ನೀರು ಹೆಚ್ಚಾಗಿ ರಸ್ತೆ ಮೇಲೆ ಬಂದಿರುವುದರಿಂದ ಬಾವನಸೌದತ್ತಿ ಗ್ರಾಮದ ಮಾರ್ಗ ಮಧ್ಯೆ ಇರುವ ಸುಮಾರು ಎರಡು ಸೇತುವೆಗಳು ಸಂಪೂರ್ಣ ಜಲಾವೃತಗೊಂಡಿದ್ದು ಸಂಪರ್ಕ ಬಂದ್ ಆಗಿದೆ. ಸದ್ಯ ಈ ಗ್ರಾಮಕ್ಕೆ ಯಡ್ರಾವ್ ಮಾರ್ಗವಾಗಿ ಮಾತ್ರ ಸಂಚಾರ ಇರುತ್ತದೆ. ಪಂಚ್ ನ್ಯೂಸ್ಗಾಗಿ ಬಾವನಸೌದತ್ತಿಯಿಂದ ಸಂತೋಷ್ ಗಿರಿ.